ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಶ್ರೀರಾಮನವಮಿಯ ಶುಭಾಶಯಗಳು. ನಮ್ಗಂತೂ ಅಯೋಧ್ಯೆಗೆ ಹೋಗ್ಬೇಕು ಅಂತ ತುಂಬಾ ದಿನದಿಂದ ಅನ್ಕೊಳ್ತಾ ಇದೀವಿ. ಅದು ಯಾವತ್ತಾಗುತ್ತೋ ಗೊತ್ತಿಲ್ಲ. ನಾವ್ ಅನ್ಕೊಂಡಾಗ ಅದು ಆಗಲ್ಲ. ಅವರು ನಮ್ಗೆ ಯಾವಾಗ ದರ್ಶನ ಕೊಡ್ಬೇಕು ಅನ್ಕೋತಾರೋ ಅವತ್ತು ನಮ್ಗೆ ದರ್ಶನ ಸಿಗುತ್ತೆ ಅಂತ ನಾನ್ ನಂಬಿದೀನಿ. ಇವಾಗ ರಾಗಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ, ಜೊತೆಗೆ ಹೀರೆಕಾಯ್ದು ಸಾಂಬಾರ್ ಮಾಡೋಣ ಅಂತ ಕೂಡ ಮಾಡ್ಕೊಳ್ತಾ ಇದ್ದೀನಿ ಜೊತೆ ಜೊತೆಗೇನೆ. ಇವತ್ತು ಶ್ರೀರಾಮನವಮಿ ಆಗಿರೋದ್ರಿಂದ ಪಾನ್ಕ ಮತ್ತೆ ನೀರ್ ಮಜ್ಜಿಗೆ, ಹೆಸರುಬೇಳೆ ಇದನ್ನೆಲ್ಲ ನಮ್ಮನೇಲಿ ನಾನು ಯಾವ ತರ ಮಾಡ್ಕೊಳ್ತೀನಿ ಅಂತ ಕೂಡ ನಿಮ್ಗೆ ಮುಂದಿನ ಇದರಲ್ಲಿ ಕ್ಲಿಪ್ಪಿಂಗ್ ಅಲ್ಲಿ ತೋರಿಸ್ತೀನಿ. ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಪಾನ್ಕ ಇದೆಲ್ಲ ಎಲ್ಲ ರೋಡಲ್ಲೂ ಹಂಚುತ್ತಾ ಇರ್ತಾರಲ್ವಾ, ಇವಾಗಂತೂ ಬಿಸಿಲು ಕೂಡ ಇದೆ, ಹಂಗಾಗಿ ಮಾಡ್ಕೊಂಡು ತೋರಿಸ್ತೀನಿ ನಿಮ್ಗೂನು. ತುಂಬಾ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಶ್ರೀರಾಮನವಮಿ ಅಂದ್ರೆ ಫಸ್ಟ್ ನೆನಪಾಗೋದು ನಮ್ಗೆ ಇದೇನೆ, ನೀರ್ ಮಜ್ಜಿಗೆ, ಪಾನ್ಕ ಇದನ್ನೆಲ್ಲ. ಅದ್ರಲ್ಲೂ ಆಂಜನೇಯನ ದೇವಸ್ಥಾನ ಮತ್ತೆ ರಾಮನ ದೇವಸ್ಥಾನ ಎಲ್ಲದ್ರಲ್ಲೂ ಕೊಡ್ತಾ ಇರ್ತಾರೆ. ಇವತ್ತು ನಾನು ಕೂಡ ಹೋಗಿದ್ದೆ, ಹೋಗಿ ಪ್ರಸಾದ ಕೂಡ ತಗೊಂಡು ಬಂದೆ. ಮಕ್ಳು ಕೂಡ ಹೋಗಿದ್ರು. ಬನ್ನಿ ಇವಾಗ ಹೆಂಗ್ ಮಾಡೋದು ಏನು ಅಂತ ಅನ್ಬಿಟ್ಟು ತಿಳಿಸ್ತೀನಿ. ನೀವೆಲ್ಲ ನಿಮ್ ಮನೇಲಿ ಯಾವ ತರ ಆಚರಣೆ ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಇವಾಗ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇನ್ನೊಂದು ವಿಷಯನ ನಿಮ್ಗೆ ತಿಳಿಸ್ಬೇಕು. ಮೊನ್ನೆ ಮನೆಯವರು ಅಡ್ಗೆ ಮಾಡ್ಬೇಕಾದ್ರೆ ಫೋನ್ ಮಾಡಿದ್ರು, ಜೇನ್ ಬಿಡಿಸ್ತಾ ಇದಾರೆ ಇಲ್ಲಿ ಬೇಕಾ ಅಂತ ಅನ್ಬಿಟ್ಟು. ಮನೆಯವ್ರ ಫ್ರೆಂಡ್ ಇದ್ರ ಹತ್ರ ಮನೆ ಹತ್ರ ಜೇನ್ ಕಟ್ಟಿತ್ತಂತೆ, ಹಂಗಾಗಿ ಜೇನ್ನ ಬಿಡಿಸಿ ಬಾಟ್ಲೆಲ್ಲ ನೋಡಿ ಹೆಂಗ್ ಜೋಣಿಸ್ಕೊಂಡಿದ್ದಾರೆ, ಎಲ್ಲಾರ್ಗು ಬೇಕು ಅಂತ ಅನ್ಬಿಟ್ಟು. ಕೆಜಿ 1000 ರುಪಿ ಅಂದ್ರು. 100 ರೂಪಾಯಿ ಎಕ್ಸ್ಟ್ರಾ ಕೊಟ್ರು ಪರವಾಗಿಲ್ಲ, ಇಂಥ ಜೇನು ಎಲ್ಲೂ ಸಿಗಲ್ಲ ಅಲ್ವಾ, ಹಂಗಾಗಿ ಸರಿ ತಗೊಂಡ್ ಬನ್ನಿ ಅಂತ ಅಂದೆ. ಹಂಗಾಗಿ 1 ಕೆಜಿ ಅಷ್ಟು ಜೇನ್ನ ತಗೊಂಡ್ ಬಂದ್ರು. ಎಷ್ಟೊಂದು ಜೇನ್ ಕಟ್ಟಿತ್ತಲ್ವಾ ಇದು, ಎಷ್ಟು ದಿನದಿಂದ ಅದು ದಿನ ಏನು ತಿಂಗಳೇ ಶೇಖರಣೆ ಮಾಡಿರುತ್ತೆ, ಆದ್ರೆ ಒಂದೇ ದಿನಕ್ಕೆ ನಾವು ತೆಗೆದು ಬಿಡ್ತೀವಿ. ಇವಾಗ ಮನೆಗ್ ತಂದ ತಕ್ಷಣನೇ ನಾನೇನ್ ಮಾಡಿದೆ, ದೇವ್ರಿಗೆ ಏನಾದ್ರು ನೈವೇದ್ಯ ಮಾಡಕ್ ಬೇಕಾಗತ್ತಲ್ವಾ ಅಂತ ಅನ್ಬಿಟ್ಟು ಒಂದು ಬಾಟ್ಲಿಗೆ ಹಾಕಿ ಎತ್ತಿಟ್ಬಿಟ್ಟು ಆಮೇಲೆ ಮಕ್ಳು ನಾವು ಎಲ್ಲ ತಿನ್ನೋದಕ್ಕೆ ಬಳಸ್ಕೋಬಹುದು. ನೀವು ಅಲ್ಲಿ ಕೇಳಿದ್ರೆ ಅಲ್ಲೇನ್ ಎಂಜಿಲ್ ಮಾಡಿಲ್ವಾ ಅಂತ ಕೇಳಿದ್ರೆ ಮಾಡಿರ್ತಾರೆ. ನಮ್ ಮನೆಗ್ ಬಂದ್ಮೇಲೆ ನಾವು ಮಾಡೋದ್ ಮಾಡ್ಬೇಕಲ್ವಾ. ನೀವ್ ಯಾವ್ದೇ ಬ್ರ್ಯಾಂಡ್ ತಗೊಂಡ್ರು ಅವ್ರು ಎಂಜಿಲ್ ಮಾಡದೆ ಮಾಡಿರ್ತಾರ ಅಲ್ವಾ, ಟೇಸ್ಟ್ ನೋಡೇನೆ ಎಲ್ಲರೂ ಮಾಡಿರ್ತಾರೆ. ನಮ್ ಮನೆಗ್ ತಂದ್ಮೇಲೆ ನಾವ್ ಒಂದ್ ಪದ್ಧತಿನ ಇದನ್ನ ಇದ್ ಮಾಡ್ಕೊಳ್ಳೋದು. ಈ ತರ ಎತ್ತಿಟ್ಬಿಟ್ಟು ಎಷ್ಟು ಚೆನ್ನಾಗಿದೆ ಅಂದ್ರೆ ನಿಜವಾಗ್ಲೂ ಈ ತರ ಜೇನು ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಮಕ್ಳಿಗೆ ಏನಾದ್ರು ಚಪಾತಿಗೆ ಅದಕ್ಕೆಲ್ಲ ಹಾಕೊಡೋದಕ್ಕೆ ಅಂತ ಅನ್ಬಿಟ್ಟು ಪ್ಯೂರ್ ಜೇನ್ ಆಗಿರೋದ್ರಿಂದ ಆಯ್ತು ತಗೊಂಡ್ ಬನ್ನಿ ಅಂತ ಅಂದೆ. ಹಂಗಾಗಿ 1 ಕೆಜಿ ಅಷ್ಟು ತಗೊಂಡ್ ಬಂದಿದ್ದಾರೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ಇವಾಗ ಹೆಂಗ್ ಮಾಡೋದು ಹಬ್ಬದ ಇದನ್ನ ಹೆಸರುಬೇಳೆನ ಬನ್ನಿ ತೋರಿಸ್ತೀನಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿ ಅಂದ್ರೆ ಸ್ವಲ್ಪ ಹಣ್ಣಾಗ್ಬಿಟ್ಟಿದೆ, ಅದನ್ನ ಹಾಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಇಲ್ಲಿ ಹೆಸರು ಬೇಳೆನ ನಾನು ನೆನೆ ಹಾಕಿ ಇಟ್ಕೊಂಡಿದ್ದೀನಿ. 1 ಅವರ್ ನೆನೆ ಹಾಕಿದ್ರೆ ಸಾಕು. ಅದರಲ್ಲಿರೋ ನೀರೆಲ್ಲ ತೆಗೆದು ಇವಾಗ ಅದ್ರೊಳಗೆ ಸೇರಿಸ್ಕೊಂಡು ಮೊದಲು ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಮತ್ತೆ ಇದು ಹೆಸರುಬೇಳೆ ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಕ್ಯಾರೆಟ್ನ ಹಾಕಿ ಮಿಕ್ಸ್ ಮಾಡಿಕೊಂಡು ಅನಂತರ ಸೌತೆಕಾಯಿನೂ ಕೂಡ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಸ್ವಲ್ಪ ನಿಂಬೆ ಹಣ್ಣನ್ನ ಹಿಂಡ್ಕೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಒಗ್ಗರಣೆ, ಅಂದ್ರೆ ಒಗ್ಗರಣೆಗೆ ಜೀರಿಗೆ ಮತ್ತೆ ಸಾಸಿವೆ ಇಷ್ಟೇ ಮಾತ್ರ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ, ಅದರಲ್ಲೂ ಮಧ್ಯ ಮಧ್ಯದಲ್ಲಿ ರಾಮ ಅಂತ ಹೇಳಿ ಈ ಒಂದು ಪ್ರಸಾದನ ಮಾಡಿದ್ರೆ ಇನ್ನಷ್ಟು ರುಚಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ರೆ ಸೂಪರ್ ಆಗಿರುವಂತ ಹೆಸರು ಬೇಳೆ ರೆಡಿ ಆಯ್ತು. ಇದಕ್ಕೆ ಬೇಕು ಅಂದ್ರೆ ಮೆಣಸನ್ನ ಬೇಕಾದ್ರೂ ಹಾಕೊಳ್ಬೋದು. ನಾನಿಲ್ಲಿ ಮೆಣಸನ್ನ ಬಳಸಿಲ್ಲ, ಹಸಿರು ಮೆಣಸಿನ್ಕಾಯಿ ಇತ್ತಲ್ಲ ಅದನ್ನೇ ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ಪಾನಕ ಮಾಡ್ಬೇಕಲ್ವಾ, ಹಂಗಾಗಿ ಪಾನಕನ ನಾನಿಲ್ಲಿ ಕರ್ಬೂಜ ಹಣ್ಣನ್ನ ತಗೊಂಡಿದ್ದೀನಿ. ಎರಡು ಥರ ಕರ್ಬೂಜ ಬರುತ್ತೆ, ಒಂದು ನಾಟಿ, ಒಂದು ಫಾರಂ ಬರುತ್ತಲ್ವಾ. ನಾನಿಲ್ಲಿ ಫಾರಂ ತಗೊಂಡಿಲ್ಲ, ನಾಟಿನೇ ತಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೂ, ಹಂಗೆ ಜ್ಯೂಸ್ ಮಾಡದೇ ಇದ್ರು ಹಂಗೆ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇದನ್ನು ತಗೊಂಡಿದ್ದೀನಿ. ಒಂದು 4 ತಗೊಂಡು ಬಂದಿದೆ. ಅದರಲ್ಲಿ ಒಂದು ಅರ್ಧದಷ್ಟು ಅಷ್ಟೇ ಮಾಡ್ತಾ ಇದ್ದೀನಿ, ಒಂದು 3 ಲೋಟದಷ್ಟು. ಅದೇವ್ರಿಗೊಂದು ಲೋಟ ಮತ್ತು ಮಕ್ಳಿಗಿಬ್ಬರಿಗೆ ಒಂದೊಂದು ಲೋಟ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಹಣ್ಣನ್ನ ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸ್ಲೈಸ್ ಮಾತ್ರ ಹಂಗೆ ಎತ್ತಿಟ್ಕೊಳ್ತೀನಿ. 2 ಸ್ಲೈಸನ್ನು ಮಾತ್ರ ನಾನು ಮಿಕ್ಸಿ ಜಾರ್ಗೆ ಹಾಕೊಳ್ತೀನಿ. ಯಾಕೆಂದರೆ ಒಂದರಲ್ಲಿ ಸಣ್ಣದಾಗಿ ಕಟ್ ಮಾಡಿ ಜ್ಯೂಸ್ ಕುಡಿಬೇಕಾದ್ರೆ ಮಧ್ಯ ಮಧ್ಯೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ ಹೇಳಿ ನೋಡಿ ಒಂದು ಸ್ಲೈಸ್ನ ನಾನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎರಡನ್ನ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಿ. ಅದಕ್ಕೆ ಸಕ್ಕರೆ, ಸ್ವಲ್ಪ ಬೆಲ್ಲ, ಒಂಚೂರು ಏಲಕ್ಕಿ ಕಾಯಿನ ಹಾಕಿ ಮಿಕ್ಸಿನಲ್ಲಿ ರುಬ್ಕೊಂಡ್ರೆ ಸೂಪರಾಗಿ, ಕೈನಲ್ಲೂ ಕಿವುತ್ತಾರೆ, ನನ್ಗೆ ಮಿಕ್ಸಿ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಮಿಕ್ಸಿಗೆ ಹಾಕಿ ತಿರುಗಿಸ್ಕೊಂಡಿದ್ದೀನಿ. ತಿರುಗಿಸ್ಕೊಂಡು ಆನಂತರ ಒಂದು ನಮ್ಗೆ ಎಷ್ಟು ಬೇಕು ನೀರನ್ನ ಸೇರಿಸ್ಕೊಂಡು ಒಂದು ಪಾತ್ರೆಗೆ ಹಾಕೊಂಡ್ರೆ ಸೂಪರಾಗಿ ಜ್ಯೂಸು ರೆಡಿ ಆಗ್ಬಿಡುತ್ತೆ. ಇದನ್ನ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಯಾಕೆಂದ್ರೆ ನಾನು ಬೆಲ್ಲ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದೆರಡರಿಂದ 3 ಡ್ರಾಪ್ ಅಷ್ಟು ನಾನು ನಿಂಬೆ ಹಣ್ಣನ್ನು ಹಾಕೊಂಡಿದ್ದೀನಿ. ಹಂಗಾಗಿ ಸೂಪರಾಗಿ ಟೇಸ್ಟಿಯಾಗಿ ರೆಡಿ ಆಯಿತು ನಮ್ಮ ಒಂದು ಪಾನಕ ಅಂತ ಹೇಳ್ಬೋದು. ಅದಕ್ಕೆ ಎಷ್ಟು ಬೇಕು ನೀರನ್ನ ಸೇರಿಸ್ಕೊಂಡ್ರೆ ರೆಡಿ ಆಯಿತು. ಇನ್ನು ನೀರು ಮಜ್ಜಿಗೆ ಮಾಡಬೇಕಲ್ವಾ, ಅದಂತೂ ತುಂಬಾ ಸುಲಭ, ಎಲ್ಲರಿಗೂ ಗೊತ್ತು. ಮೊಸರನ್ನ ತಗೊಂಡು ಅದನ್ನು ಕೂಡ ಮಿಕ್ಸಿಗೆ ಹಾಕಿ ನಾವು ಒಂದೆರಡು ರೌಂಡು ತಿರುಗಿಸಿದ್ರೆ ಸೂಪರಾಗಿ ಮಜ್ಜಿಗೆ ರೆಡಿ ಆಗುತ್ತೆ. ಅದಕ್ಕೆ ಬೇಕಂದರೆ ಒಗ್ಗರಣೆ ಬೇಕಾದ್ರೆ ಹಾಕ್ಕೊಳ್ಬೋದು, ಹಂಗೆ ಬೇಕಾದ್ರೆ ನಾವು ತಗೊಳ್ಬೋದು. ಇವಾಗ ಪಾನಕನ ಎತ್ತಿಟ್ಬಿಡೋಣ, ಯಾಕೆಂದರೆ ಚಂದು ಇಲ್ಲೇ ಇರೋದ್ರಿಂದ ಎಂಜಲ್ ಮಾಡಿಬಿಟ್ರೆ ಆಯಿತು ಅಂತ ಅಂದ್ಬಿಟ್ಟು. ಇಲ್ಲಿ ನೀರು ಮಜ್ಜಿಗೆಗೆ ಅಂತ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಆಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿದ್ನಲ್ಲ ಅದು, ಆಮೇಲೆ ಮಿಕ್ಸಿನಲ್ಲಿ ಕಡ್ದಿರ್ತಕ್ಕಂಥ ಮಜ್ಜಿಗೆ, ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಸೂಪರಾಗಿ ನೀರು ಮಜ್ಜಿಗೆ ರೆಡಿ ಆಗೋಯ್ತು. ಪ್ರಸಾದನೂ ಕೂಡ ರೆಡಿ ಆಯಿತು. ಇದನ್ನೆಲ್ಲ ಇಟ್ಟು ಮೊದಲು ಮನೆ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ರಾಮನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋದು ಅಂತ ಅಂದ್ಬಿಟ್ಟು, ಇನ್ನು ನಾನು ರೆಡಿ ಆಗಿಲ್ಲ, ಈ ಪ್ರಸಾದ ಎಲ್ಲ ಮಾಡಿಕೊಂಡು ಆ ನಂತರ ನಾನು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ನಮ್ಮ ಪ್ರಸಾದಗಳು ರೆಡಿ ಆಯಿತು. ನಿಮ್ಮ ಮನೇಲಿ ಯಾವ ಥರ ಆಚರಣೆ ಮಾಡಿದ್ರಿ ಅಂತ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ನಿಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ರಾಮನವಮಿಯ ಶುಭಾಶಯಗಳು. ಬನ್ನಿ, thank you.